ಅವನ ಹೆಸರು ಕುಬೇರ, ಐಶ್ವರ್ಯದ ಅಧಿಪತಿ, ಶ್ರೀಮಂತಿಕೆಯ ಸಂಕೇತ. ದೀಪಾವಳಿಯಂದು ಅವನನ್ನು ಪೂಜಿಸದಿದ್ದರೆ ಪೂಜೆಯೇ ಅಪೂರ್ಣ. ಆದರೆ ಈ ಕುಬೇರ ಒಂದು ಕಾಲದಲ್ಲಿ ಕಳ್ಳನಾಗಿದ್ದನು. ಯಾಕಂದ್ರೆ, ಹೇಗಂದ್ರೆ, ಇದೋ ಈ ಕಥೆ.
ಇವನು ಗುಣನಿಧಿ. ಹುಟ್ಟಿದ್ದು ಬ್ರಾಹ್ಮಣ ಕುಟುಂಬದಲ್ಲಿ, ಆದರೆ ಬೆಳೆದದ್ದು ಚಟಗಳಿಗೆ. ಜೂಜಾಟ, ಕಳ್ಳತನ, ಮೋಸ, ಏನು ಬೇಕಾದರೂ ಮಾಡ್ತಾ ಇದ್ದನು. ತಾಯಿಗೆ ಮಾತ್ರ ಈತನು ಗುಣನಿಧಿ. ಆದರೆ ಇವನ ತಂದೆಗೆ, ಅಯ್ಯೋ, ಅವರು ಏನೋ ಕಳ್ಳನ ಮಗನೇ ಅಂತ ಪರಿಗಣಿಸುತ್ತಿದ್ರು. ಒಂದು ದಿನ ಸಿಕ್ಕಿಬಿದ್ದೇನೋ ಅಂತ ಈತನು ಮನೆಯಿಂದ ಓಡಿಹೋಗಿ ತಲುಪಿದ್ದು ಶಿವನ ದೇವಸ್ಥಾನಕ್ಕೆ. ಆ ರಾತ್ರಿ Mahashivaratri. ಎಲ್ಲರೂ ಶಿವನಿಗೆ ಪೇ ಮಾಡಿ ಮಲಗಿದ್ರು. ಆದರೆ ನಮ್ಮ ಗುಣನಿಧಿ, ಅವನಿಗೆ ಹೊಟ್ಟೆ ಹಸಿವಾಯಿತು. ಇವನು ಪ್ರಸಾದದ ಪಾತ್ರೆಗೆ ಕೈ ಹಾಕಲು ಹೋಗುವಾಗ ಕತ್ತಲೋ ಕತ್ತಲು, ಏನೂ ಕಾಣಿಸುತ್ತಿಲ್ಲ. ಏನ್ ಮಾಡ್ತಾನೋ? ಅವನು ತನ್ನ ಚೀಲ ಹರಿದು ಎಣ್ಣೆ ಹಚ್ಚಿ ದೀಪ ಹಚ್ಚಿದ.
ಅವನನ್ನು ಯಾರೂ ನೋಡಲಿಲ್ಲ. ಆದರೆ ಈ ಬೆಳಕು ಶಿವನಿಗೆ ಕಂಡುಬಂದಿತ್ತು.
ಗುಣನಿಧಿ ಸತ್ತ. ಆತನ ಆತ್ಮವನ್ನು ಯಮದೂತರು ಕೊಂಡೊಯ್ಯುತ್ತಿದ್ದರು. ಆದರೆ ಅವರ ಮಧ್ಯೆ ಪ್ರತ್ಯಕ್ಷನಾದ ಶಿವ,
ಗುಣನಿಧಿ, ನಿನ್ನ ದೀಪ ಆರಿಸಲಿಲ್ಲ. ನೀನು ನನ್ನ ದರ್ಶನ ಪಡೆದೆಯೆಂದರೆ ಮುಂದಿನ ಜನ್ಮದಲ್ಲಿ ನಾನೇ ನಿನಗೆ ರಾಜಸಿಂಹಾಸನ ನೀಡುತ್ತೇನೆ.
ಗುಣನಿಧಿ ಪುನರ್ಜನ್ಮ ಪಡೆಯುತ್ತಾನೆ, ವಿಶ್ರವಸ ಮುನಿಯ ಮಗನಾಗಿ. ಈ ಬಾರಿ ಅವನಿಗೆ ಹೊಸ ಹೆಸರು ವೈಶ್ರವಣ. ಮುಂದೆ ಇವನೇ ಕುಬೇರ. 1000 ವರ್ಷಗಳ ತಪಸ್ಸು ಮಾಡಿದ ಕುಬೇರನಿಗೆ ಬ್ರಹ್ಮನು ಯಕ್ಷರಾಜನ ಪಟ್ಟ ನೀಡುತ್ತಾನೆ. ಇವನೇ ಸಂಪತ್ತಿನ ದೇವತೆ, ಬಡವನನ್ನು ಶ್ರೀಮಂತನಾಗಿಸಬಲ್ಲ ಒಬ್ಬನೇ ಒಬ್ಬ.
ಇಂದಿಗೂ ದೀಪಾವಳಿಯಂದು ಕುಬೇರನ ಪೂಜೆ ಮಾಡುವುದು ಐಶ್ವರ್ಯ ಮತ್ತು ಶುಭವನ್ನು ತರುತ್ತದೆ. ಶ್ರೀಮಂತನಾಗಬೇಕಾ? ಕುಬೇರನ ಕತೆ ಕೇಳಿ. ಶ್ರೀಮಂತಿಕೆ ನಿಮ್ಮ ಮನೆಯಲ್ಲೂ ಬರುವುದರಲ್ಲಿ ಸಂಶಯವಿಲ್ಲ. ನಿಮಗೆ ಈ ಕತೆ ಇಷ್ಟವಾಯಿತಾ? ಇಂತಹ ಇನ್ನಷ್ಟು ಮನಮೋಹಕ ಕತೆಗಳಿಗೆ Goodlife66 channel subscribe ಮಾಡಿ. ಬಿಲಿಯನ್ ಡಾಲರ್ ಕತೆಗಳೇ ಇಲ್ಲಿ ಸಿಗುತ್ತವೆ. ನೆಕ್ಸ್ಟ್ ಸ್ಟೋರಿ ಯಾವುದು? ಕಾಮೆಂಟ್ ಮಾಡಿ ತಕ್ಷಣ ತಿಳಿಸಿ.